ನಾವು ಈ ಶಿಬಾಜೆನಲ್ಲಿ ಕೆಲಸ ಮಾಡ್ತಿದ್ವಿ. ಶಿಬಾಜೆ ಅಂದ್ರೆ ಅಲ್ಲಿ A C Kuriyan ಅಂತ ನಮ್ಮ ದನಿ. ಅಲ್ಲಿ ಒಂದು ಐದು ವರ್ಷ ನಾವು ಕೆಲಸ ಮಾಡಿದ್ದೀವಿ. ಐದು ವರ್ಷ ಹೇಗೆ ಅಂದ್ರೆ ಒಂದು ಜೈಲಲ್ಲಿ ಕೈದಿ ಹಾಗೆ ಇದ್ವಿ. ಯಾರು ಹೋಗ್ಲಿಕ್ಕಿಲ್ಲ, ಯಾರು ಬರ್ಲಿಕ್ಕಿಲ್ಲ. ಅಪ್ಪ ಅಮ್ಮ ಬಂದ್ರು ಸಹ ವಾಪಸ್ ಕಳಿಸ್ಬೇಕು. ಬಂದಿದ್ದಾರೆ ತುಂಬಾ ಸತಿ ನನ್ನನ್ನು ನೋಡ್ಲಿಕ್ಕೆ, ವಾಪಸ್ ಕಳ್ಸಿದ್ದಾರೆ. ಬರಂಗಿಲ್ಲ, ನನ್ನ ಜಾಗ ಬರ್ಲಿಕ್ಕಿಲ್ಲ. ಹೀಗೆ ನಮ್ಗೆ ಐದು ವರ್ಷ ಇದ್ವಿ, ಸಾಕಾಯ್ತು ನಮ್ಗೆ. ಲಾಸ್ಟ್ ಲಾಸ್ಟ್ಗೆ ಬೇ ಬೇಡ ನಮ್ಗೆ ಇಂಥ ಕೆಲ್ಸನೇ ಬೇಡ ಅಂತ. ಅಷ್ಟು ಹಾಗೆ ಇರುವಾಗ ಲಾಸ್ಟ್ ಟೈಮಿಗೆ ನನ್ನ ಯಜಮಾನ್ರ ಅಳಿಯ ಬಂದ, ಕಾರಲ್ಲಿ ಬಂದದ್ದವ ಬೆಂಗಳೂರಿಂದ. ಒಳಗಡೆ ಬಿಡಬಾರ್ದು ಅಂತ. ಸರ್ ಇವತ್ತು ಹೋಗ್ತಾರೆ ಎರಡು ದಿವಸ ಇದ್ದು, ನಮ್ಮನ್ನ ನೋಡದೆ ತುಂಬಾ ವರ್ಷ ಆಗಿದೆ, ನಾವ್ ಇಲ್ಲಿ ಬಂದ ಹತ್ತು ವರ್ಷ ಆಗಿದೆ, ನಿಮ್ಮ ನಿಮ್ಮ ಜಾಗಕ್ಕೆ ಬಂದು ಐದು ವರ್ಷ ಆಗಿದೆ, ಹದಿನೈದು ವರ್ಷ ನಾವು ಮುಖ ನೋಡಿಲ್ಲ, ಒಮ್ಮೆ ಇದ್ದು ಹೋಗ್ತಾರೆ. ಅವ್ರು ಸುಬ್ರಹ್ಮಣ್ಯಕ್ಕೆ ಬಂದವರು. ಹಾ ಅಂದಿದ್ ಬಾಟಿ ಗೇಟಿಂದ ಹೊರಗೆ ಕಾರ್ ನಿಲ್ಸ್ಬೇಕು ಅಂದ್ರು, ಹಾಗೆ ನಿಲ್ಸಿದ್ವಿ. ಬಂದ್ರು ಏಕಾಏಕಿ ಬಂದು ಅವನನ್ನು ಡಿಕ್ಲೇರ್ ಮಾಡಿ ಇವಾಗ್ಲೇನೆ ನೆಂಟರುಗಳಿಗೆ ಹೇಳಿದ್ರು. ನಮ್ಗೆ ಬೇಜಾರಾಯ್ತು ಸರ್, ಇವತ್ತು ಇಷ್ಟು ನಿಯತ್ತಲ್ಲಿ ನಾವು ಕೆಲಸ ಮಾಡಿ ನಮ್ಗೆ ಇದೇ ನನ್ನ ನಂಬಿಕೆಯ, ನಿಮ್ಮ ನಂಬಿಕೆಗೆ ನಮ್ಗೆ ಬೇಡ. ಅವರ ಚಾವಿ ಗೀವಿ ಎಲ್ಲ ಇಟ್ಟು ಉಟ್ಟ ಬಟ್ಟೆಯಲ್ಲೇ ಹೊರಗೆ ಬಂದ್ವಿ. ಹೊರಗೆ ಬಂದು ನಮ್ಮಷ್ಟಿಗೆ ಅಪ್ಪನ ಮನೆಗೆ ಹೋಗ್ತೀವಿ ಅಂತ. ಆಗ ಅವ್ರು ಹೇಳಿದ್ರು, ನೀನ್ ನನ್ನ ಜಾಗ ಬಿಟ್ಮೇಲೆ ಅನ್ನ ತಿನ್ಲಿಕ್ಕೆ ಆಗೋದಿಲ್ಲ ಅಂತ. ಅವರ ಜಾಗದಲ್ಲಿ ಅನ್ನ ಸಿಗುತ್ತೆ, ಬೇರೆ ಜಾಗದಲ್ಲಿ ಅನ್ನ ಸಿಗಲ್ಲ. ಆ ಒಂದು ಬಿಟ್ಟಿದ ದಿನ ಮರುದಿನದಿಂದ ನನಗೆ ಈ ತರ ಕೇಸ್ ಆಗಿರೋದು. ಅವರ ಮುಖಾಂತರವೇ ಕೇಸ್ ಬೇರೆಯವ್ರ ಹತ್ರ ಮಾಡ್ಸಿರೋದು. ನಾನೆಲ್ಲೂ ಬದುಕಬಾರ್ದು. ಹಾಗಾದ್ರೆ ಅಪ್ಪ ಅಮ್ಮ ಜಾಗ ತಗೊಂಡಿದ್ದು ಅವರಿಗೆ ಗೊತ್ತಿದೆ. ನಾನು ಈ ಕಡೆ ಹೋಗ್ಬಿಡ್ತೀನಿ ಅಂತಲ್ಲ, ನನ್ನ ಎಲ್ಲೂ ಹೋಗದೆ ಬರ್ದೆ ಕಟ್ಟಾಕಿದ್ದಾರೆ. ಈಗ ನಾನಲ್ಲಿ ಕಾಲಿನ ಹೊರಗೆ ಇಟ್ಟ ತಕ್ಷಣವೇ ಕೇಸ್ ಮಾಡಿದ್ದಾರೆ ನನ್ನ ಮೇಲೆ. ನನ್ನ ಹೆಸರು ಯಾರಿಗೂ ಗೊತ್ತಿಲ್ಲ, ವಿಶ್ವನಾಥ ಹೆಸರು ಯಾರಿಗೂ, ಈ ಊರಲ್ಲಿ ಯಾರಿಗೂ ಸಾಧಾರಣ ಗೊತ್ತಿರಕ್ಕಿಲ್ಲ. ಅಪ್ಪನ ಮನೆಗೆ ಬರ್ತೀನಿ ಹೋಗ್ತೀನಿ, ಇದು ಮೂಲ ಕಾರಣ A C Kuriyan. ಯಾಕೆ ಅಂದ್ರೆ ನಮ್ಗೆ ಅಲ್ಲಿ ಮಾನಸಿಕ ಹಿಂಸೆ. ಹಾಗೆ ಅವರಿಗೆ ಹೆಣ್ಮಕ್ಳ ಮೇಲೆ ಸ್ವಲ್ಪ ಬೇರೆ ತರ, ಅದಕ್ಕೆ ನಾವು ಉಲ್ಲಂಘನೆ ಕೊಡ್ಬೇಕು ಅವರಿಗೆ. ನಾವು ಅದಕ್ಕೆ ರೆಡಿ ಇಲ್ಲ. ನಾವೇ ಕಸ ಗುಡಿಸ್ಬೇಕು, ನಾವೇ ಚಹಾ ಮಾಡ್ಬೇಕು. ಗಂಡ್ಮಕ್ಳು ಹೋಗ್ಲಿ, ಅವಳಿಗೆ ಸಂಬಳ ಮುನ್ನೂರು ರೂಪಾಯಿ, ನಿನಗೆ ನಾನೂರು ರೂಪಾಯಿ, ನೀನ್ ಬರ್ಬೇಡ ಅವಳನ್ನೇ ಕರ್ಸು ಅನ್ನೋರು. ನಮಗೆ ಬಹಳ ಹೆಣ್ಮಕ್ಳಿಗೆ ಒಂದ್ ಏನೆಲ್ಲ ಆಗ್ಬೋದು ಆ ತರದ ಹೇಳಲಿಕ್ಕೆ, ನಮ್ಮ ಮರ್ಯಾದೆಗೆ ಹೇಳಲಿಕ್ಕೆ ಧೈರ್ಯನೂ ಇತ್ತು. ಇಷ್ಟು ದಿವಸ ಯಾಕೆ ಹೇಳಿಲ್ಲ ಅಂತ ಕೇಳ್ಬೋದು, ಇದೇ ಒಂದು ಭಯ. ಯಾಕಂದ್ರೆ ಮೊನ್ನೆ ಮೊನ್ನೆ ಒಂದು ವರ್ಷ ಹಿಂದೆ ಅಲ್ಲಿ ಕೊಲೆ ಆಗಿದೆ, ನಮ್ಮನ್ನ ಹಾಗೆ ಮಾಡಿದ್ರೆ ಯಾವ ಗ್ಯಾರಂಟಿ? ನಮಗೂ ಮಕ್ಳು ಮರಿ ಅಪ್ಪ ಅಮ್ಮ ಬೇಕಲ್ಲ. ದುಡ್ಡಿದ್ದವ್ರು ಏನ್ ಬೇಕಾದ್ರೂ ಮಾಡ್ತಾರೆ. ಹೀಗೆಲ್ಲ ಆಗಿ ನನಗೆ ಅರ್ಧ ಈ ನನ್ನ ಜಾಗ ಹೋಗ್ಲಿಕ್ಕೆ ಕಾರಣ ಆ ವ್ಯಕ್ತಿ A C Kuriyan. ನಂಗೆ ನ್ಯಾಯ ಕೊಡಿಸ್ಬೇಕು ಸರ್ಕಾರ. ಇವತ್ತು ಹೀಗೆ ಮಾಡಿದೆಲ್ಲ ಅದೇ ಸರ್ಕಾರ ಈ ಮನೆ ಮಾಡಿ ಕೊಡ್ತದೆ, ಕೊಡ್ಲೇಬೇಕು ಸರ್, ಬಿಡಲ್ಲ ಅಷ್ಟರವರೆಗೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಪಾಲ್ಸ್ ಮೊಬೈಲ್ ಝೋನ್ನಲ್ಲಿ ಸ್ಮಾರ್ಟ್ಫೋನ್ ಫೆಸ್ಟ್. ಪರ್ಚೇಸ್ ಮಾಡುವ ಪ್ರತಿ ಸ್ಮಾರ್ಟ್ಫೋನ್ಗೂ ಸಿಗುತ್ತೆ neck band, ear bud, smart watch. ಐದು ಸಾವಿರದ ಖರೀದಿಗೆ ಸಿಗುತ್ತೆ ಲಕ್ಕಿ ಕೂಪನ್. ಅದೃಷ್ಟ ಇದ್ರೆ ನಿಮ್ಮ ಪಾಲಾಗಲಿದೆ ಬೈಕ್, ಎಸಿ, ಮಿಕ್ಸರ್ನಂತಹ ಐನೂರಕ್ಕೂ ಹೆಚ್ಚು ಆಕರ್ಷಕ ಬಹುಮಾನಗಳು. ಇಂದೇ ಭೇಟಿ ಕೊಡಿ ಪಾಲ್ಸ್ ಮೊಬೈಲ್ ಝೋನ್, ಉಜಿರೆ.